ಮುದ್ದು ಮಗಳು. ಅಯ್ಯೋ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to YouTube. So welcome back to new vlog ಅಲ್ಲ, ಯೂಟ್ಯೂಬೇ. ಯಾಕಂದರೆ ಸಾಕಷ್ಟು ದಿನಗಳಾಯಿತು ನಾನು ವ್ಲಾಗ್ಸ್ ಮಾಡಿ. So I am back again in YouTube. ಇನ್ಮೇಲೆ ಖಂಡಿತವಾಗ್ಲೂ ಹಾನೆಸ್ಟ್ ಆಗಿ ಹೇಳ್ತಿದ್ದೀನಿ, ಇನ್ನು ಕಾನ್ಸ್ಟೆಂಟ್ ಆಗಿ ವ್ಲಾಗ್ಸ್ ಮಾಡ್ತೀನಿ. ಸೊ ರೀಸನ್ ಏನು ನನಗೂ ಗೊತ್ತಿಲ್ಲ. ಸೊ ನಾನೇ ಬಹುಶಃ ರೀಸನ್ಸ್ ತೊಗೊಂಡೆ ಅಂತ ಅನ್ಸುತ್ತೆ, ಲೇಮ್ ರೀಸನ್ಸ್ನ ವ್ಲಾಗ್ಸ್ ಮಾಡೋಕ್ಕೆ. ಬಟ್ ಇನ್ಮೇಲೆ ಪಕ್ಕಾ ಪ್ರಾಮಿಸ್ ಮಾಡ್ತಿದ್ದೀನಿ, ಖಂಡಿತವಾಗ್ಲೂ ಇನ್ನು ಕಾನ್ಸ್ಟೆಂಟ್ ಆಗಿ ವ್ಲಾಗ್ಸ್ ಮಾಡಿ ನಿಮ್ಮನ್ನೆಲ್ಲರನ್ನೂ ಎಂಟರ್ಟೈನ್ ಆಗಿ ಇಟ್ಕೊಳ್ತೀನಿ ಫಾರ್ ಶ್ಯೂರ್. ಸೊ ಯಾ, ಇವಾಗ ನಾವೆಲ್ಲರೂ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಓಕೆ, ಹೆಂಗೋ YouTube ವ್ಲಾಗ್ನ ತುಂಬ ದಿನಗಳಾದಮೇಲೆ ಮಾಡ್ತಾ ಇದ್ದೀನಿ. ಸೊ ಬ್ಲೆಸ್ಸಿಂಗ್ಸ್ ಮೂಲಕ, ನಮ್ಮ ಮನೆ ದೇವ್ರ ಬ್ಲೆಸ್ಸಿಂಗ್ಸ್ ಮೂಲಕನೇ ಶುರು ಮಾಡೋಣ ಅಂತ ಅನ್ಕೊಂಡೆ. ಆಲ್ಸೋ ಇಲ್ಲಿ ಯಾರಿದ್ದಾರೆ ನೋಡಿ, ಜರಿ ಪಾಪ ಅಲ್ಲಿ ಹಾಯ್ ಮಾಡಲ್ಲಿ, ಹಾಯ್ ಮಾಡು, ಹಾಯ್. ಅಯ್ಯೋ ಕ್ಯೂಟ್ ಮಗಳೇ, ನಿನ್ನ ಹೆಸರೇನು? ನಿನ್ನ ಹೆಸರೇನು ಮಗಳೇ? ಅಲ್ಲ ಅಲ್ಲಿ ನಿನ್ನ ಹೆಸರೇನು ಮಗಳೇ? ಹಾ, ಜೈ ಜರಿ. ಓಕೆ ಗೈಸ್, ಮುಂದೆ ವ್ಲಾಗಲ್ಲಿ ಹೋಗ್ತಾ ಹೋಗ್ತಾ ಮಾತಾಡುವ. ಸೊ ಎಸ್, ಅಷ್ಟೇ. ಅಯ್ಯೋ ನಮ್ಮ ಪಾಪ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹಾಯ್ ಅಂತೇಳೆ ಅಂತ. So cute. ಇಲ್ಲಿ ನೋಡಿ, ಇಲ್ಲಿ ಹಳೆಬೀಡ್ ಕೆರೆ ಅಂತೂ ಫುಲ್ಲು ಕೋಡಿ ಬಿದ್ದೋಗಿದೆ. ಆ ಕಡೆ ತೋರಿಸ್ಬೇಕಿತ್ತು. ಮಳೆ ಅನ್ಸುತ್ತಲ್ಲ ಪಾಪ ಇಲ್ಲಿ ಫುಲ್ಲು.
ಎತ್ತಿನೊಳೆ ನೀರು ಯಾವ್ದೋ ಬಂದಿರ್ಬೇಕು.
ನೋಡಿ ಇಲ್ಲಿ ಇದು ಹಳೆಬೀಡು ಕೆರೆ ಇದು. ಅದೇನದು ಏಮೋ ಅಲ್ಲಿ ಹೋಗೆ ಫುಲ್ಲು ಏನೇಮೋ ಅದು ಏನೋ ಗೊತ್ತಿಲ್ಲಪ್ಪ. ನೋಡಿ ಫುಲ್ಲು ಹಳೆಬೀಡ್ ಕೆರೆ ಅಂತೂ ತುಂಬಿ, ಓ ಇನ್ನೇನು ಸ್ವಲ್ಪ ಬಂದೇ ಬಿಡುತ್ತೆ ಅಷ್ಟಿದೆ. ನಮ್ ಜರಿ ಪಾಪ ಮಲ್ಕೊಂಡೇ ಬಿಟ್ಟಿದೆ ಗೈಸ್. ಹಂಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ನೋಡಿ ಇಲ್ಲಿ ಎಷ್ಟು ಮುದ್ದ ಮಲ್ಕೊಂಡಿದೆ. ಅಯ್ಯೋ ಮುದ್ದು ಮಗಳು ನಂದು. ಏನಾಯ್ತು ಅಂತಂದ್ರೆ ಹಿಂಗೆ ಹೋಗ್ತಾ ಇದ್ವಿ, ನಮ್ಮ ಪಾಪ ಮಲ್ಕೊಂಡಿದ್ಲು, ಒಂದೇ ಸಲ ಫುಲ್ ವಾಮಿಟ್ ಮಾಡ್ಕೊಂಡ್ಬಿಟ್ಲು. ಅದಕ್ಕೆ ಅಮ್ಮ ಕರ್ಕೊಂಡ್ರು. ಅಲ್ಲಿ ನೋಡಿ, ನಾವು ಬೇರೆ ಎಕ್ಸ್ಟ್ರಾ ಕ್ಲಾತ್ ಬೇರೆ ತಂದಿರ್ಲಿಲ್ಲ, ನನ್ನ ಮೇಲೆ ಫುಲ್ ವಾಮಿಟ್ ಮಾಡಿದ್ಲು. ಅಲ್ಲೆಲ್ಲ ಫುಲ್ಲು ಒದ್ದೆ ಆಗಿದೆ ಗೈಸ್. It's okay, ಏನು ಮಾಡಂಗಿಲ್ಲ, ಮಕ್ಕಳು ಟ್ರಾವೆಲ್ ಮಾಡ್ಬೇಕಾದ್ರೆ it's common. ಏನೋ ಟಿಶ್ಯೂ ಕೊಡವ?
ನೀನ್ ಆರಾಮಾಗಿ ಸೀಟಲ್ಲಿ ಮಂಗ್ಸಿದ್ರೆ ಸರಿ ಆಗೋದು.
ಹ್ಞೂ, ನಾನು ಹಿಂದೆ ಕೊಡ್ಬೇಕಿತ್ತು. ಪಾಪ ಆರಾಮ ಮಲಗಿಲ್ಲ ಅನ್ಕೊಂಡೆ, ಬಟ್ it's okay, ಏನು ಮಾಡಂಗಿಲ್ಲ.
ಹೇಳಿರ್ತೀನಿ ನಾನು.
ನೋಡಿ ಇಲ್ಲಿ ಫುಲ್ಲು ಒದ್ದೆ ಆಗೋಯ್ತು. I mean ನನ್ನ ಮೇಲೆ ವಾಮಿಟ್ ಮಾಡ್ಬಿಟ್ಲು.
ಫೈನಲಿ ನಮ್ಮ ಮನೆ ದೇವ್ರಿಗೆ ರೀಚ್ ಆದ್ವಿ, ಸಖರಾಯಪಟ್ಟಣ ಶ್ರೀ ಶಕುನಿ ರಂಗನಾಥ ಸ್ವಾಮಿ ದೇವಸ್ಥಾನ.
ಆಕ್ಚುಲಿ ನಾವು ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಅಂತ ಅನ್ಕೊಂಡ್ವಿ, ಯಾಕಂದ್ರೆ 2 o'clockಗೆ ಕ್ಲೋಸ್. ಈಗ ಆಲ್ಮೋಸ್ಟ್ ಲೈಕ್ ಟೈಮ್ 2:30 ಹತ್ತತ್ರ ಆಗಿದೆ. ಬಟ್ ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಫುಲ್ ರಶ್ ಇದೆ, ತುಂಬಾ ಜನನೂ ಕೂಡ ಇದ್ದಾರೆ. ನಮ್ ಪಾಪದು ಇದ್ ನೋಡಿ ಇಲ್ಲಿ ಕುಂಕುಮ. ಸೊ ಈಗ ಅಪ್ಪ ಹಣ್ಣು ಕಾಯಿ ತರಕ್ ಹೋಗಿದ್ದಾರೆ. Let's go ಒಳಗೆ. ಫುಲ್ ನೋಡಿ ಇಲ್ಲಿ ಎಷ್ಟು ರಶ್ ಇದೆ ಅಂತ ಇವತ್ತು.
ನಾನು ಯಾವತ್ತೂ ಇಷ್ಟು ಜನನೇ ನೋಡಿರ್ಲಿಲ್ಲ ನಮ್ಮ ಮನೆ ದೇವರಲ್ಲಿ. ಇಷ್ಟೊಂದು ಜನ ಇದ್ದಾರೆ ನೋಡಿ ಇಲ್ಲಿ. ಅಪ್ಪ, ನಾವು ನೋಡಿದ್ರೆ ಬಾಗ್ಲಾಗ್ತಾರೆ ಅಂತ ಅಂದ್ಕೊಂಡ್ ಬಂದ್ರೆ ಇಷ್ಟೊಂದ್ ಜನ ಕ್ಯೂ. ಮಳೆ ಬೇರೆ ಬರ್ತಾ ಇದೆ. ಅಮ್ಮ ಪಾಪನಲ್ಲಿ ಒಳಗೆ ನಿಲ್ಸು. ಅಯ್ಯೋ, ಆ ವೇಲ್ ಇಟ್ಕೊಂಡಿದೆ ನೋಡಿ ಅಲ್ಲಿ. ಅಯ್ಯೋ ಮುದ್ದು ಪಾಪ.
ಹಾಗೆ ಕ್ಯೂ ಅಲ್ಲಿ ಪಾಸ್ ಆಗಬೇಕಾದ್ರೆ ನಾನು ಐಡೆಂಟಿಕಲ್ ಟ್ವಿನ್ಸ್ನ ನೋಡಿದೆ. ಸೊ ಅವ್ರು ನೋಡ್ಬೇಕಾದ್ರೆ ತುಂಬ ಖುಷಿ ಆಗ್ತಿತ್ತು, ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ಎಷ್ಟು ಸಿಮಿಲರ್ ಇದ್ದಾರೆ ಇಬ್ಬರು ಕೂಡ. ಈ ಶನಿವಾರ ಮತ್ತು ಮುಂದಿನ ಶನಿವಾರ ಇದೇ ಥರ ಪೂಜೆ ಮಾಡ್ತಾರಂತೆ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ದೇವರಿಗೆ. ಸೊ ತುಂಬ ಭಕ್ತಾದಿಗಳು ಕೂಡ ಬಂದಿದ್ದರು. ಆ್ಯಂಡ್ ಏನು ನಾವು ಹೋದಾಗ ತುಂಬ ಅಂದರೆ ತುಂಬ ರಶ್ ಇತ್ತು. ಅದಾದಮೇಲೆ ಜನನೇ ಇರಲಿಲ್ಲ. ಮತ್ತೆ ಹೋಗ್ಬಿಟ್ಟು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ಬಂದೆ. ಸೊ ಮೊದಲು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಏನು ಅನ್ನದಾನ ಕೂಡ ಮಾಡ್ತಾಯಿದ್ರು. ಸೊ ಅಲ್ಲೇ ಊಟ ಕೂಡ ಮಾಡಿದ್ವಿ. ಅನ್ನ ಸಾರು ಮತ್ತು ಬೆಲ್ಲದನ್ನ ಎಲ್ಲ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ನನಗಂತೂ ದೇವಸ್ಥಾನ ಪ್ರಸಾದ ಅಂತಂದರೆ ತುಂಬಾ ಇಷ್ಟ. ಯಾಕಂದರೆ ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಪಾಪ, ನಮ್ಮ ಅಮ್ಮ ಎಲ್ಲ ಕೂಡ ತಿಂದ್ವಿ.
ದರ್ಶನ ಎಲ್ಲ ಆಯ್ತು. ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ನಾವು ಪೀಕ್ ಟೈಮಲ್ಲಿ ಬಂದಿದೀವಿ ಆಕ್ಚುಲಿ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು, ರಶ್ ಕೂಡ ಇತ್ತು. ಈಗ ನೋಡಿದ್ರೆ ಜನನೇ ಇಲ್ಲ. ದೇವ್ರ ಗುಡಿ ಹತ್ರ ಆರಾಮಾಗಿ ಹೋಗ್ಬೋದು. ತುಂಬಾ ಚೆನ್ನಾಗಿ ಪೂಜೆ ಆಯ್ತು. ಏನಾಯ್ತು ಅಂದ್ರೆ ದೇವ್ರಿಗೆ ಬೆಳಗ್ಗೆಯಿಂದ ಯಾರು ಕಂಕಂಬ್ರ ಹೂನೇ ತಗೊಂಡೋಗಿರ್ಲಿಲ್ವಂತೆ. ಅಪ್ಪ ಮಿಸ್ ಆಗಿ ತಗೊಂಡ್ ಬಂದಿದ್ರು. ನೋಡ್ ಅಂದ್ರೆ ಹೂ ಅದ್ನೇ ತಂದಿದ್ರಲ್ವಾ ಕಂಕಾಂಬ್ರನ. ಸೊ ಅದ್ನದ್ ನೋಡಿದ್ರೆ ದೇವ್ರ ಮೇಲೇನೆ ಮಡ್ಸಿದ್ರು. ಸೊ ಫೋಟೋಸ್ ಹಾಕಿದೀನಿ ನೋಡಿ. ಅಂಡ್ ನಾನು ಫೋಟೋಸ್ ತಗೊಬರಕ್ ಹೋದಾಗ ಅವರೇ ಪಾಪ ದೇವ್ರ ಮನೆಯೊಳಗೆಲ್ಲ I mean photos ತಕೊಟ್ರು. ಸೊ ತುಂಬಾ ಚೆನ್ನಾಗಿತ್ತು. ನಮ್ಮ ಪಾಪ ನೋಡಿ ಇಲ್ಲಿ, ನಮ್ಮ ಪಾಪ ವಾಮಿಟ್ ಎಲ್ಲ ಮಾಡ್ಕೊಂಡಿದ್ ಕರೆ ಆಗಿದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ದೇವ್ರದ್ದು ಕುಂಕುಮ. ಸೊ ಯಾ, ತಮ್ಮ ಈಗ ಕಾರ್ ಓಡಿಸ್ತಾ ಇದ್ದಾನೆ, ಅಪ್ಪ ಗೈಡ್ ಮಾಡ್ತಿದ್ದಾರೆ, ಅಮ್ಮ ಅಲ್ಲಿ ಕೂತಿದ್ದಾರೆ. ಇವಾಗ ಕೆಂಚರಾಯ ದೇವಸ್ಥಾನ ಬಂದಿದೀವಿ. ಇಲ್ಲೂ ಫುಲ್ ರಶ್ ಇದೆ. ಅದಕ್ಕೋಸ್ಕರ ಇಲ್ಲಿ ನಾವು ನನ್ನ ಹಳೆ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ಆ ಬೆಟ್ಟ ಹತ್ತಿದ್ವಲ್ಲ, ಏನೋ ಒಂಥರ ಈ ಪ್ಲೇಸ್ ನಂಗೆ ಎಮೋಷನ್, ಒಂಥರ ನೆಮ್ಮದಿ ಸಿಗುತ್ತೆ, ಫುಲ್ ಪೀಸ್ ಆಗಿರುತ್ತೆ. ಏನಾದರೂ ಮನ್ಸಿಗೆ ಎಸ್ರು ಮುಸ್ರು ಅನ್ಸ್ದಾಗ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದ್ರೆ ಸಾಕು, it will like all right ಅನ್ನೋ ಥರ. So yeah, such a peaceful and happy place. ನನಗೆ ತುಂಬಾ ಇಷ್ಟ ಆಗಿರೋ ಪ್ಲೇಸ್ ಇದು.
ಇದು ನಮ್ಮ ಮೇನ್ ದೇವಸ್ಥಾನದಿಂದ ಆಲ್ಮೋಸ್ಟ್ ಲೈಕ್ 1 ಕಿಲೋಮೀಟರ್ ದೂರ ಇದೆ. ಅಯ್ಯನ ಕೆರೆ ಎಲ್ಲ ಕೇಳಿರ್ತೀರಾ. ಸೊ ತುಂಬಾ ಫೇಮಸ್ ಅದು. ಸೊ ಅಲ್ಲಿ ಈ ದೇವರು ನೆಲೆಸಿರೋದು. ಹಾಗೆ ಇಲ್ಲೇನು ಕಲ್ಲು ನಾವು ಕೈಲಿ ಇಟ್ಕೊಂಡು ಮನಸ್ಸಿಗೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡ್ರೆ ಐದರ್ ಎಡಕ್ಕೆ ಇಲ್ಲ ಬಲಕ್ಕೆ ತಿರುಗುತ್ತೆ. ಹಾಗೆ ಬರ್ತಾ ಅಲ್ಲೇ ಯಾರೋ ಸಿಕ್ಕಿದ್ರು. ಸೊ ಮಟನ್ ಊಟ ಕೂಡ ಮಾಡ್ಕೊಂಡ್ ಬಂದ್ವಿ.
ಫೈನಲಿ ದರ್ಶನ ಎಲ್ಲ ಕಂಪ್ಲೀಟ್ ಆಗಿ ಆಯ್ತು. ತುಂಬಾನೇ ಚೆನ್ನಾಗಾಯ್ತು ಇವತ್ತಂತೂ ದರ್ಶನ. ನನಗೆ ಗೊತ್ತೇ ಇರ್ಲಿಲ್ಲ ಇವತ್ತು ಶ್ರಾವಣ ಶನಿವಾರ ಇಷ್ಟೊಂದೆಲ್ಲ ಜೋರಾಗಿ ಮಾಡ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ಸೊ ಹಂಗೆ ಬರ್ತಾ ನಾನ್ ವೆಜ್ ಊಟನೂ ಕೂಡ ಮಾಡ್ಕೊಂಡ್ ಬಂದ್ವಿ. ಅಲ್ಲೇ ಗೊತ್ತಿರೋರೇ ಇದ್ರು, ಸೊ ಅವ್ರು ಕರೆದ್ರು, ಅದಕ್ಕೋಸ್ಕರ ಹೋಗಿ ಊಟ ಮಾಡ್ಕೊಂಡು ಕೂಡ ಬಂದ್ವಿ. ಅಮ್ಮ ಮಾಡ್ಲಿಲ್ಲ, ಯಾಕಂತಂದ್ರೆ ಅಮ್ಮ
ಶನಿವಾರದ ಹೊತ್ತು ತಿನ್ನಲ್ಲ, ಅದಕ್ಕೋಸ್ಕರ. ಸೊ ಹೋಲ್ ಡೇ ಮಾತ್ರ ತುಂಬಾನೇ ಪೀಸ್ಫುಲ್ ಆಗಿ ಚೆನ್ನಾಗಿತ್ತು, ಮೋರ್ ದ್ಯಾನ್ I expected. ಇಷ್ಟು ಚೆನ್ನಾಗಿರುತ್ತೆ ದರ್ಶನ ಎಲ್ಲ, ಇಷ್ಟು ಚೆನ್ನಾಗಾಗುತ್ತೆ ಅಂತ ಗೊತ್ತಿರಲಿಲ್ಲ. ನಮ್ಮ ಪಾಪ ಹಿಂದೆ ಹೋಗಿದ್ದಾಳೆ ನೋಡಿ ಅಲ್ಲಿ. ಸೊ ಯಾ, ವೆದರ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಪೀಸ್ಫುಲ್ ಆಗು ಇದೆ ಕೂಡ. ಇದಾಗಿತ್ತು ಈ ದಿನದ ವ್ಲಾಗ್. ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ದಿನಗಳಾದ್ಮೇಲೆ ವ್ಲಾಗ್ ಮಾಡ್ತಿದ್ದೀನಲ್ಲ, ಒಂಥರ ವ್ಲಾಗ್ ಮಾಡೋದೇ ಮರ್ತೋಗಿದೆ ಅಂತ ಅನ್ನಿಸ್ತಿದೆ. ಲೈಕ್ ಕ್ಯಾಮ್ರಾ ಹಿಂಗೆ ಸಡನ್ನಾಗಿ ಹಿಡಿಯೋಕೆ ಹಿಡಿಯೋಕೆ ಒಂಥರ ಮರ್ತ್ ಮರ್ತ್ ಮರ್ತು ಹೋದಂಗೆ ಆಗ್ತಾಯಿದೆ. ಬಟ್ ಯಾ, it's like ಒಂದು ಸ್ಟಾರ್ಟಿಂಗ್ ವ್ಲಾಗ್ ಮಾಡೋಣ ಅಂತ ಮಾಡಿದ್ದು. ಆ್ಯಂಡ್ ಏನು ಗೊತ್ತಾ, ಇಷ್ಟು ದಿನ ವ್ಲಾಗ್ ಮಾಡಿರ್ಲಿಲ್ವಲ್ಲ, ಎಷ್ಟು ಸಾಕಷ್ಟು ಲೈಫಲ್ಲಿ ನಡೀತು ಅಂತಂದರೆ lot many things, lot many things I wish cover ಮಾಡ್ತಾ ಹೋಗ್ತೀನಿ ಇನ್ನು ಮುಂದೆ ಅಂತ. ಸೊ ಎಸ್ ಗೈಸ್, ಅಷ್ಟೇ. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಇದೇಳೋದು ಮರ್ತೋಗ್ಬಿಟ್ಟಿದೆ ಆನೆಸ್ಟ್ಲಿ, ಎಷ್ಟು ದಿನಗಳಾಯಿತು, ಮೈ ಗಾಡ್, ಮನ್ಸೇ ಆಗೋಯ್ತು. ನೀಟಾಗಿ ಹೇಳಿ. Yeah, it's okay. Like, share, subscribe and thanks for watching. Signing off, <laughs> MG ಅಂತಂದರೆ Milana Gowda. So yeah, lots of love to all.